ಕಾಯ್ತಿದ್ದೀವಿ ಟ್ರೈನ್ ಬರುತ್ತೆ ಅಂತ. Thank you.
इसलिए पुलिस यहाँ पे अलाउड नहीं करती है बारिश के टाइम में।
ಹ್ಞೂ ಹ್ಞೂ
ये टाइम पे ज़्यादा टेंशन नहीं है police.
It was at this moment he knew. He fucked up.
ನೋಡೋಣ, ಇಲ್ಲ ಈ ಪ್ಲೇಸ್ ಇದೆ. ಇವಾಗ ಅಲ್ಲಿಗೆ ಹೋಗ್ಬೇಕು. ನಾನು ರಸ್ತೆ ಎಲ್ಲೈತೆ ಅಂತ ಗೊತ್ತಾಕಿಲ್ಲ. ಇಲ್ಲಾದೋ ದೇವಸ್ಥಾನ ಇದೆ, ಇವ್ರನ್ನ ಕೇಳಿ ಹೊರಡ್ತೀನಿ. ಟ್ರೈನ್ ಫಾಲ್ಸ್ ಟ್ರ್ಯಾಕ್ ಜಾತ ಕಿಧರ್ ರಸ್ತಾ ಪತಾ नहीं ರಸ್ತಾ. कितना टाइम लगेगा? 1 घंटा.
लेकिन गाड़ी नहीं जाएगा वहाँ।
ಗಾಡಿ नहीं, ಪೈದಲ್ ಪೈದಲ್. ಭಾರಿ ಕಷ್ಟ ಐತಿ ಈ ಟ್ರಕ್.
ದಾರಿ ಗೊತ್ತಿಲ್ಲದೆ ಈ ಟ್ರೆಕ್ಕಿಂಗ್ ಮಾಡೋದು ತುಂಬ ಕಷ್ಟ, ಈಸಿ ಅಂತೂ ಅಲ್ಲ.
2 ಅವರ್ ಟ್ರಕ್ ಹೀಗೆ ನಡ್ಕೊಂತ ಅಲ್ಲಿಗೆ ರೀಚ್ ಆಗ್ಬೇಕು. ರಿಯಾಲಿಟಿ ವರ್ಸಸ್ ರೀಲ್. ರಿಯಾಲಿಟಿ ನಿಜ, ಯಾಕಂದರೆ ಅಲ್ಲಿ ತುಂಬ ಜನ ಇರ್ತಾರೆ, ಇವತ್ತು ಆ ಪ್ಲೇಸ್ಗಳನ್ನ ಟ್ರಕ್ ಮಾಡ್ತಿರ್ತಾರೆ, ಸುತ್ತ ಜನ ಇರ್ತಾರೆ, ಒಬ್ಬರೇ ಇರೋದನ್ನ ವಿಡಿಯೋ ಮಾಡ್ತಿರ್ತಾರೆ. ಹಾಗೆ ರೀಲ್ನಲ್ಲಿ ಹೀಗೆ ನನ್ನ ಥರ ಟ್ರಕ್ ಮಾಡ್ಬೇಕು. ಇದೇ ರೀಲ್, ರಿಯಾಲಿಟಿನೇ.
ಹಾಗೆ ದಾರಿ ಹುಡುಕ್ತಾ ಹುಡುಕ್ತಾ ಮುಂದೇನಾಗುತ್ತೆ ನೋಡಿ ನೀವೇ.
ನೀರಿಗಂತೂ ತೊಂದರೆ ಇಲ್ಲ, ಅಲ್ಲಲ್ಲಿ ನೀರು ಸಿಗುತ್ತೆ ಕುಡಿಯೋದಕ್ಕೆ. ನೋಡ್ರಿ, ಈ ಥರ ಸ್ಲಿಪ್ಪರ್ ಮಾತ್ರ ವೇರ್ ಮಾಡೋಕ್ಕೆ ಹೋಗ್ಬಿಡ್ರಿ. ಬಟ್ ಯಾವುದು ರೀ ಚೂಸ್ ಮಾಡ್ಬೇಕಂತ ಗೊತ್ತಾಕಿಲ್ಲ. ಅಷ್ಟರಲ್ಲೇ ಮಾತಾಡ್ತಿದ್ದಂಗೆ ಇಲ್ಲಿ ಬಾಟ್ಲ್ ಕಾಣಿಸುತ್ತೆ. ಅವ್ರು ಹೇಳಿದ ನಿಜ, ಈ ಥರ ರಸ್ತೆಯಲ್ಲಿ ಯಾವುಗಳು ಇರ್ತಾವೆ, ಒಬ್ಬನೇ ಇದೆಯಾ ಹೋಗ್ಬೇಡ ಅಂತಂದರೆ, ಆದರೆ ನಾನು ಹೋಗ್ತೀನಿ ಅಂತ ಬಂದೆ. ಅವಸರದಲ್ಲಿ ಟೀ ಶರ್ಟ್ನ ಉಲ್ಟಾಕೊಂಬಂದ್ಬಿಟ್ಟೀನಿ. ನೋಡ್ರಿ ಯಾವ ಥರ ಪ್ಲೇಸ್ ಇದೆ, ನೀರು ಬೀಳ್ತಾ ಇದೆ. ಈಗ ಒಂದು ತಲೆಗೆ ಉಳಿತು ಏನಂದರೆ, ಇಲ್ಲಿಂದ ರೈಟ್ ಜರ್ನಿ ಸ್ಟಾರ್ಟ್. ಈ ಕಡೆ ಎಲ್ಲ ನಾನು ನಿಜ ದಾರಿನ ಕಳ್ಕೊಂಡೆ ಅನಿಸುತ್ತೆ. ಅಲ್ಲಿ ಸಿಟಿ ಕಾಣ್ತಿದೆ. ಕಷ್ಟ ಇದೆ ಇವತ್ತಿನ ಟ್ರಕ್. ನಾನು ಒಬ್ಬನೇನಪ್ಪ ಮಹಾರಾಷ್ಟ್ರದಲ್ಲಿ ದಾರಿ ಸಿಗದೆ ಟ್ರಕ್ಗಳ್ನ ಮಾಡ್ತಿರೋದು ತುಂಬ ಕಷ್ಟ ಆಗ್ತಿದೆ ನನಗೆ ಒಬ್ಬನೇ ಟ್ರಕ್ ಮಾಡೋದಕ್ಕೆ. ಅಷ್ಟರಲ್ಲಿ ಇಲ್ಲಿ ದಾರಿ ಇರುವ ಮುನ್ಸೂಚನೆ ಕಾಣಿಸ್ತು ನೋಡ್ರಿ. ಇಲ್ಲಿ ಮೆಟ್ಲುಗಳಿದಾವು, ಹೀಗೆ ಹೋಗ್ಬೇಕೇನೋ ಗೊತ್ತಿಲ್ಲ, ಟ್ರೈ ಮಾಡೋಣ. ಆದರೆ ಟ್ರೆಕ್ಕಿಂಗ್ ಶೂಸ್ ಹಾಕಿಲ್ಲ. ನನ್ನ ಸ್ಲಿಪ್ಪರ್ ನೋಡಿ ಹೇಗಿದೆ, ಇವು ಜಾರ್ತವು, ಆದರೂ ಹತ್ತಬೇಕು. ಜೈ ಆಂಜನೇಯ. ಈ ಕಡೆ ಒಂದು ರಸ್ತೆ ಹೋಗಿದೆ, ಈ ಕಡೆ ಒಂದು ರಸ್ತೆ ಹೋಗಿದೆ.
ಟ್ರಕ್ ಆಗಿದ್ದೀನಿ, ಏನು ಮಾಡೋ ಗೊತ್ತಾಗಿಲ್ಲ. ಅಲ್ಲಿದೆ ನಾನು ಹೋಗೋ ಪ್ಲೇಸು. ನೋಡೋಣ, let's go. Vimal ಕಣಕಣದಲ್ಲೂ ಕೇಸರಿ. ನೋಡ್ತಾ ನೋಡ್ತಾ ಆ ಪ್ಲೇಸಿಗೆ ಬಂದೇ ಬಿಟ್ಟು ಇಲ್ಲೇ ಇದೆ ನೋಡ್ರಿ ಕಾರ್ವಿ ಫ್ಲವರ್ಸ್. ಇವೇ ಕಾರ್ವಿ ಫ್ಲವರ್ಸ್ಗಳು. ಅಬ್ಗ ನಾಮ್
Yeah, my name is Sandesh.
Sandesh. My name is Aman.
ಅಬ್ಗ ನಾಮ್
My name is Usman.
ಯಾರೋ ಹುಡ್ರು ಸಿಕ್ಕರು, ಇನ್ನೊಂದು ಸ್ವಲ್ಪ ಧೈರ್ಯ ಬಂತು. ಇಲ್ಲಿ ತನಕ ಬಂದೆ, ಇನ್ನೊಂದು ಸ್ವಲ್ಪ ದೂರ ಇದೆ, ಹೋಗಕ್ಕಿರ್ಲಿಲ್ಲ. ಯಾರೋ ಸಿಕ್ಕರು, ಇನ್ನೊಂದು ಸ್ವಲ್ಪ ಎನರ್ಜಿ ಬಂತು. ಇಲ್ಲಿಂದ ಜೋಶು ಹೋಗೋಣ, ಇಲ್ಲಿಂದ ಚಲೇಗ.
Yeah, let's go.
Yes.
आराम से आओ. Yes, waterfall.
ಆಯಾ ಆಯಾ.
कौन है?
ಶರಸ್ಕರ ಶರಣು ನಮಸ್ಕಾರ ಎಲ್ರಿಗೂ. ಯಾನ ಮನ ಜ್ಞಾನ ಜನತೆಗೆ ನಾನು ನಿಮ್ಮ San Yana. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತಿದ್ದೀನಿ ಕೋಪೋಲಿ ಅಂತ ಫಾಲ್ಸ್ ಹತ್ರ. ತುಂಬ ಜನ ವಿಡಿಯೋಗಳಲ್ಲಿ ನೋಡಿರ್ಬೋದು ಫಾಲ್ಸ್ ಹತ್ರ ಒಂದು ಟ್ರ್ಯಾಕ್ ಇರೋದನ್ನ. ಅದು ಇದೇ ಜಾಗ. ಹೇಗಿದೆ ಅಂತ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನಾನಿದ್ದೀನಿ ಇವತ್ತು ಇವರ ಜೊತೆಗೆ.
Hi guys, इनके चैनल को सब्सक्राइब करो, वीडियोस को लाइक करो और शेयर करो।
ಖಾರ ಅಬ್ಗ ನಾಮ್ ನಾಮ್ ನಾಮ್. ಭಯಾನಕ ಇದೆ ಒಳಗಡೆ, ಅಷ್ಟೇ ಕೂಲಾಗಿದೆ. ಬಟ್ ಒಂದು ಮ್ಯೂಸಿಕ್ ಬಂತು, ಟ್ರೈನ್ ಸ್ಟೇಷನಲ್ಲಿ ಮ್ಯೂಸಿಕ್ ಬರುತ್ತಲ್ಲ, ನಿಮ್ಮದು ನೆಕ್ಸ್ಟ್ ಸ್ಟಾಪ್ ಇದು ಅಂತ, ಆ ಥರ ಏನೋ ಮ್ಯೂಸಿಕ್ ಕೇಳುತ್ತೆ. ಬರ್ರಿ ಅಲ್ಲಿ ಗಾಯ್ಸಿದ್ದಾರೆ, ಹೋಗೋಣ. ರೈನ್ಬೋ ಬಿದ್ದಿದೆ, ನಿಮ್ಗೆ ಕಾಣಿಸ್ಬೋದು. ಕಾಮನ ಬಿಲ್ಲು ಹೇಗೆ ಕಾಣಿಸ್ತಿದೆ ನೋಡ್ರಿ, ಸಾಕಾಗಿದೆ. ಫುಲ್ಲು ವೈಬ್ರೇಟ್ ಆಗ್ತಿದೆ ಅನ್ಕೊಳ್ಳಿ.
Yeah.
ನೋಡ್ರಿ ಇಲ್ಲಿ ಇಲ್ಲಿ ಇದೇ ಮುಂಬೈ, ಇದೇ ಪುಣೆ.
तुम इधर
दोस्त को लेके आने का ऐसे टाइम पे।
एक दोस्त नहीं भाई, मेरा दोस्त नहीं है, मैं क्या करूँ, मैं अकेले अकेले घूमते घूमते घूमने के टाइम आप दोस्त है।
हमारे स्कूल के पूरी पिछली बार बैच आई थी, इस बार सबको बोल रहे थे तो कोई भी नहीं आया।
हाँ, पिछली बार बैच है।
हाँ, पूरे स्कूल की बैच आई थी, इस बार कोई नहीं आया।
हाँ, कितने दूर है?
ऐसा थोड़ा क्रॉस है और फिर टनल आ गया।
हाँ, ट्रेन आया
ट्रेन आएगा पता चल जाता है।
क्या कर रहे हो? बाजू
हाँ, बाजू हो जाने का।
बाजू बहुत मजा आता है।
बहुत ज़्यादा, बहुत।
म्यूजिक ऑफ करो।
हाँ,
हाँ, थोड़ा ವಾಲ್ಯೂಮ್ ಕಮ್ ಕರ. ಹಾಂ, ಬಸ್. ಟ್ರೈನ್ ಬಂದು ಅಂತ ಹೆದರ್ತಿದ್ದೀವಿ. ಇದ್ರಾಗೆ ಅವನು ತುಂಬ ಜೋಶಿದ್ದಾನೆ. ಎಂಥ ತಣ್ಣಗಿದೆ ಅಂದರೆ ಒಳಗೆ ಸೈಕ್ ಅನ್ಕೊಳ್ರಿ. ಇಲ್ಲೇನೋ ಸಂಬಂಧಪಟ್ಟಿದ್ದೇನೋ ಬಾಕ್ಸ್ ಇದೆ ಇಲ್ಲಿ. ಕ್ಯಾ ಬೋಲ್ ಬಾಯ್,
ट्रेन है, ट्रेन
ट्रेन आई, ट्रेन आ गई, गुफे के अंदर ट्रेन आ गई है अब। गुफे के अंदर ट्रेन आ गई है अब।
कैसे पता चला, कैसे पता चला?
ಡೋಸ್ ಆಫ್ ಆಗ್ತಿದೆ.
इधर से आ रही है, इधर
इधर
से डर लगा मुझे।
ट्रेन।
डैम है क्या इसके पीछे?
ನಡ್ಕೊಂಬಂದ್ವಿ. ಇಲ್ಲಿ ನೋಡ್ರಿ ಎಷ್ಟು ತಲೆ ಗೀಲು ಬಿಡ್ತದೆ. ಫ್ರೆಶ್ ನೀರು ಕುಡೀರಿ, ಸ್ನಾನ ಮಾಡ್ತೀರಾ ಸ್ನಾನ ಮಾಡ್ರಿ.
हाँ,
केकड़ा केकड़ा
ಹಾಂ ಹಾಂ,
केकड़ा।
ಹೇ ಹೇ
Tunnel number 40, tunnel number 39।
39 ये ಟನಲ್ ನಂಬರ್ 40. ಟ್ರೈನ್ ಆತನ
ट्रेन इधर से आता है।
इधर वापस इधर नहीं,
नहीं, रिटर्न नहीं है, वन वे।
ಒನ್ ಒನ್ only one way.
हाँ,
Yes.
उधर से जाती है, जाती है पीछे से। मर गया।
ಎಷ್ಟು ದೊಡ್ಡ Camera ಕೆರೆ.
Hi.
ನೈಟ್ ಹೊತ್ತಿಗೆ ಲೈಟ್ ಆನ್ ಇರುತ್ತೆ ನೋಡ್ರಿ.
ठीक है ऑलरेडी।
ಚಲಗೆ ಉದರ್ ಅಂದರ್ ಚಲಗೆ ಅಂದರ್. ನೋಡ್ರಿ ಇಲ್ಲಿ ಕುರ್ಕುರಿಗೆ ಹೆಂಗ್ ಹೊಡೆದಾಡ್ತಿದ್ರಿ.
ये खाने के लिए मर रहे हैं।
दूर,
दूर का दूर।
Only one packet. Shut up.
और मैं भी हाथ डालेंगा।
2 minute, 2 minute, 2 मिनट, एक बुक्का मार दूंगा।
हाँ मैं भी बुक कर दूंगा।
इनको दे, इनको दे, इनको दे।
हाँ उनको लेने दे।
ಕಾವ್ ಕಾವ್ ಆಪ್ ಕಾವ್.
खाओ खाओ, चूरा कर दिया।
ಅರೆ ಕ್ಯಾ ಭಾಯ್,
अमन अम्मे जा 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 नहीं नहीं हम लेंगे।
मेरे को लेने दे, बुक्का मार दूंगा। रुक, मेरे को थोड़ा लेने दे, फिर तू थोड़ा थोड़ा लेने दे, थोड़ा लेने दे।
मुझे भी चाहिए।
अरे
ಅರೆ ಬಾಯ್ ಚಲೋ ಚಲೋ ಚಲೋ.
मुझे भी दे।
दे अमन थोड़ा तो दे, हमने तो थोड़ा भी नहीं।
हाँ
सेकंड टाइम हम 4 दोस्त आए थे। फिर नेक्स्ट टाइम 10-12 लोग गए थे उधर नागा। इसके सीधा गए 4 टनल पार करके तो एक मंदिर आता है, वो मंदिर के पास गए थे हम, नागनाथ मंदिर।
हाँ हाँ हाँ, कौन सा मंदिर? हाँ हाँ हाँ,
और अभी ये मेरा 4th time है, हम दोस्तों के साथ आए, हम 3।
अच्छा।
अभी नेक्स्ट टाइम हम मुंबई जाने का प्लान कर रहे हैं।
हाँ
अभी सोच रहे हैं नहीं अभी संडे में मुंबई जाए, मुंबई जाके घूमेंगे इधर उधर, हाजी अली जाएंगे।
हाँ
मुंबई में बोट में बैठने का 200 रुपीज़ लगता है शायद।
हाँ
तो आपको हाजी अली लेके जाएगा, जहाँ आइलैंड है, वो आइलैंड में घूमने के लिए अच्छी जगह है।
हाँ हाँ हाँ। क्या लड़के?
अभी हाल ही में, हाँ हाल ही में कुछ 5-6 दिन पहले एक लड़की गई थी, तेज़ बारिश हुई तो और पानी का प्रेशर बढ़ गया और बह के नीचे चली गई, तो हमारे पाताल गंगा नदी में मिली मरी हुई।
हाँ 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 हाँ, हो हो,
और वो शाम को करीबन डूबी उबी थी, मरी थी, बहते बहते पाताल गंगा नदी में शाम को मिली, रात
हाँ, रात को, हो हो, हाँ,
को मिली। एक ही नहीं, ऐसी घटना होती रहती है बार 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 बार।
बार बार, ओ हो। zeinath waterfall tough है ना?
हाँ टफ है बहुत।
कितना?
तीन वाटरफॉल का पानी मिलके एक में आता है, गिरता है, और वहाँ पे ऐसा बड़ा टपका है, प्रेशर कभी भी बढ़ता है कभी भी कम होता है, इसी कारण हर साल कुछ ना कुछ घटना होती है।
हाँ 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 हाँ,
इस साल गई एक लड़की गई।
ओ हो,
ये जो बिल्डिंग थी स्किन कलर की, उसके पीछे हम रहते हैं।
हाँ हाँ, ओ हो, ठीक है। तो ये बाद में मैं ड्रॉप करता. ಕಾಯ್ತಿದ್ದೀವಿ ಟ್ರೈನ್ ಬರುತ್ತೆ ಅಂತ.
ಹೌದು, ಇದೇ ಜಾಗ Kopoli falls. ಸುಮಾರು ದಿವಸದಿಂದ ಅನ್ಕೊಂಡಿದ್ದೆ ಇಲ್ಲಿಗೆ ಬರ್ಬೇಕಂತ, ಕೊನೆಗೂ ಈ ಜಾಗಕ್ಕೆ ಬಂದೆ.
A few minutes later.
ಇದಾರೆ ಇದಾರೆ ಇದಾರಕ್ಕೋ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ.